ನಮಸ್ಕಾರ ನಮ್ಮೆಲ್ಲ ವೀಕ್ಷಕರಿಗೆ. ಇವತ್ತಿನ ಮಾಹಿತಿ ಏನಂದ್ರೆ ಶೇಂಗಾ ಯಾವ ರೀತಿ ಬಿತ್ತಬೇಕು ಅನ್ನೋದು ಸಂಪೂರ್ಣ ವಿಡಿಯೋದಾಗ ತಿಳ್ಕೊಳಂಬ್ರಿ. ಯಾರೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕೊನೆ ತನಕ ವಿಡಿಯೋ ನೋಡ್ರಿ, ಮಾಹಿತಿ ತಿಳ್ಕೊರಿ. ಮತ್ತು ಇನ್ನೊಂದು, ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡಕತ್ತಿದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾ ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾರೆ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸೋಣ ರೈತ ಬಂದವ್ರೆ. ಈಗ ಇವರು ಈ ರೈತರಿದಾರಲ್ಲ, ಇವರು ಜವಾರಿ ಶೇಂಗಾ ಬೀಜ ಬಿತ್ತಕತ್ತಾರ. ಇಲ್ಲಿ ನೋಡ್ರಿ, ಇವರು ಜವಾರಿ ಬೀಜ ಹಾಕಕತ್ತಾರ ನೋಡ್ರಿ ಕೂರ್ಗಿಗೆ. ಈ ಕೂರ್ಗಿ ಭಾರಿ ಕೆಲಸ ಮಾಡ್ತದ್ರಿ. ಸಣ್ಣ tractor ಅದಲ್ರಿ, ಭಾಳ ಚಂದ ಕೆಲಸ ಮಾಡ್ತದ. ಬ್ಯಾಸ್ಗಿ ಟೈಮ್ದಾಗ ನಮಗೆ ನೀರು ಬಿಡಾಕ ಬೋದು ಮಾಡಿಕೊಡ್ತದಲ್ಲ, ನಮ್ಗೆ ಭಾರಿ ಅನುಕೂಲ ಆಕ್ಕದ. ಇವ್ರು ಮತ್ತು ಶೇಂಗಾ ಕೂಡ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಗೊಬ್ಬರನು ಹಾಕ್ಯಾರ ಇವರು. ಹಾಕ್ಬೋದು, ಇದ್ದವ್ರು ಹಾಕ್ಬೋದು, ಇರ್ಲಾರವ್ರು ಬಿಡ್ಬೋದು, ಹಂಗೆ ಬಿತ್ಬೋದು. ಈಗ ನೋಡ್ರಿ ಇಲ್ಲಿ ಬಿತ್ತಾಕತ್ತಾರ. ಈ ಥರ ಬಿತ್ತನ್ಕೆ ಹಾಕದ ಈ ಟ್ಯಾಕ್ಟರ್ಲೆ. ಈ ಕೂರ್ಗಿ ಭಾರಿ ಚಂದ ಬಿತ್ತದದು. ನಮ್ಗೆ ಇದ್ರಾಗ ಸೆಟ್ಟಿಂಗ್ ಇರ್ತದೆ ರೀ, ನಂಬರ್ ನೀವು ಎಷ್ಟು ನಂಬರ್ ಇಟ್ಕೋಬೋದು. ಇದು ನೋಡ್ರಿ, ಕಾಳು ಒಂದು ಎರಡು, ಸಣ್ಣ ಕಾಳು ಇದ್ರೆ ಎರಡು ಮೂರು ಬರ್ತಾವು, ದಪ್ಪ ಇದ್ರೆ ಒಂದು ಎರಡು ಬರ್ತಾವು. ಇದು ಸೆಟ್ಟಿಂಗ್ ಮ್ಯಾಗ ಬರ್ತದೆ ರೀ. ಇಲ್ಲಿ ನೋಡ್ರಿ ಸೈಡಿಗೆ ನಿಮ್ಗೆ ತೋರಿಸ್ತೀನಿ ಬೋದ ಯಾವ ಥರ ಬೋದ್ ಹಾಕ್ತದ ನೋಡ್ರಿ. ಮಣ್ಣು ಈ ಬೋದ್ ಮಾಡ್ತಾರೆ ತಿಳ್ಕೊರಿ, ನಮಗೆ ನೀರು ಬಿಡಾಕ ಬ್ಯಾಸ್ಗಿ ಟೈಮ್ದಾಗ ಭಾಳ ಚಂದ ಅನುಕೂಲ ಆಕ್ಕದ್ರಿ. ನೀರು ಭಾರಿ ನೆಲ ಹಸಿ ತೇವಾಂಶ ಭಾರಿ ಹಿಡ್ಕೋತದ್ರಿ ಬೋದಾದ್ರ. ಮತ್ತು ಮಡಿ ಎಲ್ಲಿ ಒಡ್ಯಾಲ್ರಿ, ಸೀದಾ ಬೋದ್ ಹಿಡ್ಕೊಂಡು ನೀರು ದಂಡಿ ತನನು ಹೊಕ್ಕವ್ರಿ. ಇಲ್ಲೆಲ್ಲ ನೋಡ್ರಿ, ಇದು ಭಾರಿ ಅನುಕೂಲ ಅದ. ಮತ್ತು ಈಗ ಅದಲ್ರಿ ಶೇಂಗಾ ಒಂದೊಂದು ಹಸಿ ಇರ್ತಾವು, ಹಿಂಗೆ ತಿರುಗಿ ತಿರುಗಿ ಒಂದೊಂದು ಪೊಳಕ್ ಹಾಕಿರ್ತಾವು, ಒಳಗೆ ಪೊಳಕಾಗಿ ಇದು ಹಾಕವ್ರಿ. ನೋಡ್ರಿ ಬಿತ್ತಿದ್ದು ತೋರಿಸ್ತಾರ ಅವರು, ಕಾಳು ಇಲ್ಲಿ ಕಾಣ್ತದಲ್ರಿ ಬಿದ್ದಿದ್ದು ಈ ಥರ ಹೌದ್ರಿ ಇದು. ಮತ್ತು ಶೇಂಗಾ ರೀ ಜೋಡ್ ಪೀಕ್ ಇರ್ತದಲ್ರಿ, ಅಂದ್ರೆ ಮೊದಲು ಬೇರೆ ದ್ವಿದಳ ಧಾನ್ಯ ಹಾಕಿದ ಜಾಗಕ್ಕೆ ಹಾಕಿದೇವು ಅಂದ್ರೆ ಶೇಂಗಾ ಇಳುವರಿ ಸ್ವಲ್ಪ ಕಮ್ಮಿ ಆಕ್ಕದ. ಮತ್ತು ಮೆಕ್ಕೆಜೋಳ ಪಕ್ಕಿಜೋಳ ಹಾಕಿದ್ದೇವೆ ಅಂದ್ರೆ ಇಲ್ಲಿ ನೋಡ್ರಿ ಕೂರ್ಗಿ ಈ ಥರ ಮೂಮೆಂಟ್ ಅದು ಹಾಕದ್ರಿ. ಹಿಂದೆ ಮಣ್ಣ ಮುಂದೆ ಸಾಟೆ ಮಾಡ್ತದ, ಹಿಂದೆ ಕೂರ್ಗಿ. ಈ ಚಕ್ರ ಅದಲ್ರಿ, ಈ ಚಕ್ರ ತಿರುಗ್ತದಲ್ಲ ಈಗ ಕಾಳು, ಇದು ಹೆಂಗೆ ಚಕ್ರ ತಿರುಗ್ತದ ಕಾಳು ಆ ಥರ ನಮ್ಗೆ ಸೆಟ್ಟಿಂಗ್ದಾಗ ಇಟ್ಕೊಳಕ್ ಬರ್ತದ ರೀ. ಚಕ್ರ ಮೂಮೆಂಟ್ ಮ್ಯಾಗೆ ಕಾಳು ಬೀಳ್ತಾವ್ರಿ. ಮತ್ತು ಜೋಡ್ ಪೀಕ್ ಆಗಿರ್ತದಲ್ರಿ, ಅದು ಇಳುವರಿ ಸ್ವಲ್ಪ ಕಮ್ಮಿ ಕೊಡ್ತದ. ಮತ್ತು ಮೆಕ್ಕೆಜೋಳ ಪಕ್ಕ ಹಾಕಿದ್ರಂದ್ರೆ ಅದು ರೂಟ್ರ್ ಹೊಡೆದು ಅಲ್ಲೇ ಬ ನೆಲದಾಗೆ ಬುಕ್ನಿ ಮಾಡಿದ್ರೆ ಅಂಥದ್ದು ನೆಲಕ್ಕೆ ಶೇಂಗಾ ಭಾರಿ ಚಂದ ಬರ್ತದೆ ರೀ, ಇಳುವರಿ ಹೆಚ್ಚು ಕೊಡ್ತದೆ ರೀ. ಮತ್ತು ಉಳುಮೆ ಹೆಂಗೆ ಮಾಡ್ಬೇಕಂದ್ರಿ, ಶಿಸ್ತಿನಾಗೆ ರೂಟ್ರ್ ಆಗಿರ್ಬೇಕು, ಮಣ್ಣು ಆಗಿರ್ಬೇಕು. ಹೊಲ ಎಷ್ಟು ಮಣ್ಣು ಆಗಿರ್ತದ ಅಷ್ಟು ಶೇಂಗಾ ಇಳುವರಿ ಹೆಚ್ಚು ತೆಗಿಯಾಕಂದು ಅನುಕೂಲ ಆಕ್ಕದ. ಯಾಕಂದ್ರೆ ಮಣ್ಣು ಎಷ್ಟು ಮಿದು ಆಕ್ಕದ ಅಷ್ಟು ಬೆಳ್ಳಿ ಚಂದಾಗೆ ಕಾಯಿ ಸಂಖ್ಯೆಗಳನ್ನ ಹೆಚ್ಚಿಗೆ ಮಾಡ್ಕೋತದ. ಮಣ್ಣಾಗ ಇಳಿಸಿ ಬೋರ್ಗೆ ಕಾಳು ಆಕ್ಕವು. ಮತ್ತು ಇನ್ನೊಂದು, ಹೂ ಬಿಡೋ ಟೈಮ್ದಾಗ ನಾವು ಮುಖ್ಯವಾಗಿ ಏನು ಮಾಡ್ಬೇಕಂದ್ರೆ ಎಡೆ ಹೊಡಿಬೇಕ್ರಿ. ಎಡೆ ಕುಂಟಿ ಹೂ ಬಿಡೋ ಟೈಮ್ದಾಗ ನಾವು ಎಡೆ ಕುಂಟಿ ಹೊಡೆದೇವಂದ್ರೆ ಶೇಂಗಾ ಬೆಳ್ಳಿ ಬಡ್ಡಿಗೆ ಮಣ್ಣು ಬೀಳ್ತದ್ರಿ ಎಡೆ ಹೊಡಿದ್ರಿಂದ. ಆ ಮಣ್ಣು ಭಾರಿ ಇದು ಕೊಡ್ತದ್ರಿ, ತೇವಾಂಶ ಹಿಡಿತದ್ರಿ.
ಈಗ ರೀ ಸಗಣಿ ಗೊಬ್ಬರ ಹೊಲಕ್ಕೆ ಹಾಕೋದ್ರಿಂದ ಭಾಳ ಶಕ್ತಿ ಆಕ್ಕದ್ರಿ ಹೊಲ. ಅಂದ್ರೆ ತಾಕತ್ತು ಭಾಳ ಆಕ್ಕದ ಹೊಲ. ಭೂಮಿ ಭೂಮಿ ಸಗಣಿ ಹಾಕೋದ್ರಿಂದ ಭೂಮಿ ತಾಕತ್ತು ಆಕ್ಕದ. ಕುರಿ ಗೊಬ್ಬರ ಹಾಕ್ರಿ, ಕುರಿ ಹೊಲ್ದಾಗ ನಿಂದ್ರಿಸ್ರಿ, ತಾಕತ್ತು ಆಕ್ಕದ. ಮತ್ತು ಈಗ ಇನ್ನೊಂದು ಇಳುವರಿ ಹೆಚ್ಚು ಕೊಡೋಕೆ ಅವು ಎಲ್ಲ ಭಾಳ ಮಹತ್ವವಾಗಿ ಕಾರಣ ಆಕ್ಕವು. ಈಗ ಕಮ್ಮಿ ಅಂದ್ರೆ ಎಕರೆಗೆ ಹತ್ತು ಕ್ವಿಂಟಲ್ ಬೆಳಿಬೇಕು ನೋಡ್ರಿ ಶೇಂಗಾ. ಈಗ ಜ ಶೇಂಗಾ ಅಂದ್ರೆ ಈಗ ಹೈಬ್ರಿಡು ತಳಿನೂ ಅದಾವೆ ರೀ, ಜವಾರಿ ಅದ ರೀ. ನಮ್ಮ ಸೈಡ್ ಬೆಳೆಯೋದು ಜಾಸ್ತಿ ಜವಾರಿ ಭಾಳ ಬೆಳಿತಾರೆ. ಮತ್ತು ಈಗ ಟ್ಯಾಕ್ಟ್ರಲ್ಲೇನೂ ಬಿತ್ತಾರೆ ರೀ, ಟ್ಯಾಕ್ಟ್ರಲ್ಲೇ ಬಿತ್ತಾರೆ. ಮತ್ತು ಎತ್ತುಗಳೇನು ನಮ್ಮ ಎತ್ತುಗಳು ರೈತರು ಎತ್ತುಗಳು ಇರ್ತಾವಲ್ಲ ರೀ, ಎತ್ತುಗಳೇನು ಬಿತ್ತಕ್ಕೆ ಬರ್ತದೆ ಶೇಂಗಾ. ಈಗ ರೈತರು ಏನು ಮಾಡ್ಬೇಕಂದ್ರೆ ಎಲ್ಲ ರೈತರು, ಕೆಲವು ರೈತರು ಸಾಕಿರ್ತಾರ ಎಮ್ಮೆ ಆಕಳ, ಇನ್ನು ಕೆಲವು ರೈತರು ಸಾಕಿರಲ್ಲ. ಅಂಥ ರೈತರಿಗೆ ಏನಾಕ್ಕದ್ರಿ, ಗೊಬ್ಬರ ಕೊಂಡು ತಂದೆ ಭೂಮಿಗೆ ಹಾಕ್ಬೇಕಾಕ್ಕದ. ಅದಕ್ಕೆ ರೈತರಿಗೆ ಏನು ಹೇಳೋದು ಬಯಸ್ತೀನಂದ್ರೆ, ನೀವು ಒಂದೊಂದು ಆಕಳರೆ ಇಲ್ಲ ಎಮ್ಮೆರೆ ಸಾಕೋರಿ. ಹೊಲದಾಗ ನೀವು ಜೋಳ ಹಾಕಿರ್ತೀರಿ, ಬಾಟ್ ಸಿಗ್ತದ, ಕನಿಕ್ ಸಿಗ್ತದ, ಅದನ್ನೇ ಒಂದೊಂದು ವ್ಯವಸ್ಥೆ ಮಾಡಿಕೊಂಡು ತೊಗರಿ ಹಾಕಿರ್ತೀರಿ, ತೊಗರಿ ಒಟ್ಟು ಸಿಗ್ತದ. ಇಂಥದ್ದೆಲ್ಲ ನಾವು ಒಂದು ತಾಲಿ ಜಾಗ ಮಾಡ್ಕೊಂಡು ಇಟ್ಕೊಂಡೇವಂದ್ರೆ ಅವು ಬದುಕ್ತಾವೆ. ಈಗ ರೀ ಆಕಳ ಎಮ್ಮೆ ಸಗಣಿ ಇಡ್ತಾವಲ್ಲ ರೀ, ನಾವು ಅದನ್ನ ಏನು ಮಾಡ್ಬೇಕು, ಒಂದು ಗುಂಡಿ ತಿಪ್ಪಿ ಮಾಡಿ ಅಲ್ಲಿ ನಾವು ಒಟ್ಟು ಸಗಣಿ ವೇಸ್ಟ್ ಆಗಿರೋ ಚಿಪಾಟಿ ಅಂಥದ್ದು ಏನು ಕನಿಕೆ ವೇಸ್ಟ್ ಇರ್ತದಲ್ಲ ಎಲ್ಲ ತುಂಬಿ ಅದನ್ನು ಫುಲ್ಲು ಕ ಕಳಿಸ್ಬೇಕು ರೀ. ಫುಲ್ಲು ಕೊಳಿಸಿ ಕಳಿಸ್ತಿಂದ ಏನು ಮಾಡ್ಬೇಕು, ನಾವು ಭೂಮಿಗೆ ತಂದು ಹಾಕಿದೆವು ಅಂದ್ರೆ ಹೊಲ ತಾಕತ್ತಾಕ್ಕದ್ರಿ. ಇಷ್ಟು ತಾಕತ್ತಾಯ್ತಂದ್ರೆ ನಮ್ಮ ಭೂಮಿ ಎಲ್ಲ ಇಳುವರಿ ಹೆಚ್ಚು ಕೊಡೋಕೆ ಅನುಕೂಲ ಆಕ್ಕವ್ರಿ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಮುಂದಿನ ವಿಡಿಯೋದಾಗ ಒಳ್ಳೆ ಮಾಹಿತಿಯೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.